ನಾನು ನಿಮ್ಮ ನೆಚ್ಚಿನ ರಮೇಶ್ ಸರ್, ನವೋದಯ ತರಬೇತುದಾರರು ಮತ್ತು ಇಂಗ್ಲಿಷ್ ಉಪನ್ಯಾಸಕರು, ಕಾರಟಗಿ. ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿದ್ಯಾರ್ಥಿಗಳೇ, ಈ ಹೊಸ ವರ್ಷ ಎಲ್ಲರ ಬಾಳಲ್ಲಿ ಬೆಳಕನ್ನ ಚೆಲ್ಲಲಿ. ಈ ಹೊಸ ವರ್ಷ ಎಲ್ಲರ ಬದುಕನ್ನ ಒಂದು ಉನ್ನತ ಮಟ್ಟಕ್ಕೆ, ಒಂದು ಎತ್ತರವಾದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಇವತ್ತು ಯಾರೆಲ್ಲ ನವೋದಯ ಪರೀಕ್ಷೆಯನ್ನು ಬರೆಯಲು ಹೊರಟಿದ್ದೀರಿ ಅವರಿಗೆಲ್ಲ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟನ್ನು ನಾನು ತಂದಿದ್ದೇನೆ. ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇಷ್ಟ ಆತಂತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಏನಂತಂದ್ರೆ ಈ ವಿಡಿಯೋ ಹೆಲ್ಪ್ ಆಗಲಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಆ ಒಂದು ವಿಶೇಷವಾದ ಕಾನ್ಸೆಪ್ಟ್ ಯಾವ್ದಂತಂದ್ರೆ ಚಿತ್ರ. ಈ ಚಿತ್ರದ ಮೇಲೆ ಏನಂತಂದ್ರೆ ನಿಮಗೆ ನವೋದಯ ಪರೀಕ್ಷೆಯಲ್ಲಿ 40 ಪ್ರಶ್ನೆಗಳಿರ್ತಾವು. ಆ 40 ಪ್ರಶ್ನೆಗಳು ನೋಡ್ರಿ, 40 ಪ್ರಶ್ನೆಗಳಿಗೆ 40 ಅಂಕಗಳಿರ್ತಾವು. ನೋಡ್ರಿ, ಚಿತ್ರದಲ್ಲಿ ಒಟ್ಟು ಏನಂತಂದ್ರೆ ನವೋದಯ ಪರೀಕ್ಷೆಯಲ್ಲಿ 10 ಭಾಗಗಳನ್ನಾಗಿ ನಾವು ನೋಡ್ತೀವಿ. 10 ಭಾಗಗಳು ನಿಮಗೆ ನವೋದಯ ಪರೀಕ್ಷೆಯಲ್ಲಿ ಬರ್ತಾವೆ. ಒಂದೊಂದು ಭಾಗಕ್ಕೆ 4 ಮಾರ್ಕ್ಸ್ಗಳು ಇರ್ತಾವೆ. ಅಂದ್ರೆ ನಾಲ್ಕು ಹತ್ಲೆ 40. ಎಲ್ಲದಕ್ಕೂ ಎಷ್ಟು? ನಾಲ್ಕು ನಾಲ್ಕು ಮಾರ್ಕ್ಸ್ಗಳು ಇರ್ತಾವೆ. ಇದಕ್ಕೆಷ್ಟು? 40 ಮಾರ್ಕ್ಸ್. ಈ ಎಲ್ಲಾ ಚಿತ್ರಗಳು ನಿಮ್ಮ ಮೈಂಡಲ್ಲಿ ಇತ್ತ ಅಂತಂದ್ರೆ 40ಕ್ಕೆ 40 ಚಿತ್ರಗಳನ್ನ ನೀವು ತೆಗೆದುಕೊಳ್ಬೋದು. ಯಾವ್ಯಾವ ಚಿತ್ರಗಳು ಅಂತಂದ್ರೆ ನೋಡ್ರಿ, ಒಂದನೇದ್ದು ಭಿನ್ನವಾದ ಚಿತ್ರವನ್ನ ಗುರುತಿಸೋದು. 4 ಚಿತ್ರಗಳಿರ್ತವೆ ಇದಕ್ಕೆ. ಆ 4 ಚಿತ್ರ ಏನಂತಂದ್ರೆ ಈಸಿಯೆಸ್ಟ್ ಫಿಗರ್ಸ್, ಅವು ತುಂಬಾ ಸುಲಭವಾದಂತಹ ಚಿತ್ರಗಳು. ಈ 4ಕ್ಕೆ 4 ಬಿಡಬಾರ್ದು, ಅದು ಏನೇ ಕಷ್ಟ ಆಗಿರ್ಲಿ ಅದು ಬಿಡಬಾರ್ದು. ಫುಲ್ಲಿ ಕಾನ್ಸಂಟ್ರೇಟ್ ಇರ್ಬೇಕು. ನೀವು 40 ಪ್ರಶ್ನೆಗಳಿಗೆ ಉತ್ತರಿಸಬೇಕಾದಪ್ಪ ಅಂತಂದ್ರೆ ಫುಲ್ಲಿ 100% ನೀವು ಚಿತ್ರ ಮೇಲೆ ಕಾನ್ಸಂಟ್ರೇಟ್ ಇರಬೇಕು. ಅಂದಾಗ ಮಾತ್ರ ಅಂತಂದ್ರೆ 40ಕ್ಕೆ 40 ನಾವು ಚಿತ್ರಗಳಲ್ಲಿ ನಾವು ಅಂಕಗಳನ್ನ ಪಡೆಯಬಹುದು. ನೋಡಿ, ಎರಡನೇದು ಯಾವ್ದಪ್ಪ ಅಂತಂದ್ರೆ ಸೇಮ್ ಇರುವಂತಹ ಚಿತ್ರ, ಇದ್ದಂತ ಚಿತ್ರವನ್ನ ಗುರುತಿಸೋದು. 4 ಚಿತ್ರಗಳನ್ನ ಕೊಟ್ಟಿರ್ತಾರೆ, ಹೌದಾ? ಒಂದು 4 ಚಿತ್ರಗಳ ಆಪ್ಷನ್ ಇರ್ತಾವು. ಒಂದು ಚಿತ್ರ ಏನಂತಂದ್ರೆ ಪ್ರಶ್ನೆ ಇರ್ತೈತೆ ಅಲ್ಲಿ. ಆ ಚಿತ್ರವನ್ನ ನೋಡಿ ಇದ್ದಂತ ಚಿತ್ರವನ್ನ ಹುಡುಕೋದು, ಅದೇನು 4 ಮಾರ್ಕ್ಸ್ ಇರುತ್ತೆ ಇಲ್ಲಿ. ನೆಕ್ಸ್ಟ್ ಮೂರನೇದು ಏನಂತಂದ್ರೆ ಮೂರ್ನಾಲ್ಕು ಅಂಶ ಇರುವ ಭಾಗಕ್ಕೆ ಒಂದು ನಾಲ್ಕು ಅಂಶ ಭಾಗವನ್ನ ಸೇರಿಸೋದು, ಹೌದಾ? ಒಂದು ಚಿತ್ರ ಇರುತ್ತೆ, ಆ ಚಿತ್ರದಲ್ಲಿ ಮುಕ್ಕಾಲು ಭಾಗ ಕೊಟ್ಟಿರ್ತಾರೆ, ಕಾಲು ಭಾಗವನ್ನ ಏನ್ ಮಾಡ್ಬೇಕು ನಾವು? ಅದಕ್ಕ ಜೋಡಿಸ್ಬೇಕು, ಸೇರಿಸ್ಬೇಕು, ಹೌದಾ? ಅದಕ್ಕೆ ಎಷ್ಟು? 4 ಕ್ವಶನ್ ಇರ್ತಾವ. ನೆಕ್ಸ್ಟ್ ಶ್ರೇಣಿಯನ್ನು ಪೂರ್ಣಗೊಳಿಸುವುದು.
ಶ್ರೇಣಿಯನ್ನ ಪೂರ್ಣಗೊಳಿಸಂತಂದ್ರೆ 1, 2, 3, 4. 1 2ಕ್ಕೆ ಹೆಂಗ್ ಸಂಬಂಧ, 2 3ಕ್ಕೆ ಹೆಂಗ್ ಸಂಬಂಧ, 3 4ಕ್ಕೆ ಏನು ಸಂಬಂಧ ಅನ್ನೋದು ಗುರುತಿಸೋದು ಯಾವ್ದಂತಂದ್ರೆ ಶ್ರೇಣಿ ಪೂರ್ಣಗೊಳಿಸುವುದು. ಈ ರೀತಿಯಾದ ಕ್ವಶನ್ಗಳು ಎಷ್ಟಿರ್ತಾವು? 4 ಇರ್ತಾವ. ನೆಕ್ಸ್ಟ್ ಐದನೇ ಪ್ರಶ್ನೆ ಹೆಂಗಿರ್ತೈತಪ್ಪ ಅಂದ್ರೆ ಐದನೇದು ಸಂಬಂಧ ಇರುವ ಚಿತ್ರವನ್ನ ಗುರುತಿಸೋದು. ಅಂದ್ರೆ ಅನುಪಾತದಲ್ಲಿ ಇರುತ್ತೆ, ಹೌದಾ? ಒಂದು ಚಿತ್ರ ಅನುಪಾತ, ಇನ್ನೊಂದು ಚಿತ್ರ ಸಮಾನುಪಾತ, ಒಂದು ಚಿತ್ರ ಅನುಪಾತ, ಮತ್ತೊಂದು ಚಿತ್ರ, ಈ ರೀತಿಯಾದ ಅನುಪಾತದಲ್ಲಿ 4 ಚಿತ್ರಗಳನ್ನು ನೋಡ್ತೀವಿ. ಅದು ಕೂಡ ಏನಂತಂದ್ರೆ ಈಸಿ ಇರುತ್ತೆ, ಅಲ್ಲಿ ಕೂಡ ನೀವು 4 ಮಾರ್ಕ್ಸ್ ಅನ್ನ ತಗೋಬಹುದು. ಬಿಟ್ಟು ಹೋದ ಅರ್ಧ ಭಾಗವನ್ನ ಜೋಡಿಸುವುದು. ಒಂದು ಚೌಕದಲ್ಲಿ ಏನಂತಂದ್ರೆ ಅರ್ಧ ಚಿತ್ರ ಇಟ್ಟಿರ್ತಾನೆ, ಇನ್ನೊಂದು ಅರ್ಧ ಚಿತ್ರ ಏನಂತಂದ್ರೆ ಆಪ್ಷನ್ ಆಗಿ ಇಟ್ಟಿರ್ತಾನೆ. ಆ ಆಪ್ಷನ್ ಅಲ್ಲಿ ಇರುವಂತ ಅರ್ಧ ಚಿತ್ರವನ್ನ ಬಂದು ಜೋಡಿಸೋದು. ಇದು ಏನಪ್ಪಾ ಅಂತಂದ್ರೆ ಬಿಟ್ಟು ಹೋದ ಅರ್ಧ ಭಾಗವನ್ನು ಜೋಡಿಸುವುದು. ಇದು ಕೂಡ ಏನಂತಂದ್ರೆ 4 ಮಾರ್ಕ್ಸ್ ಗಳನ್ನ ನಾವು ತಗೋಬಹುದು ಇಲ್ಲಿ ಕೂಡ. ನೆಕ್ಸ್ಟ್ ಕನ್ನಡಿ ಚಿತ್ರ ನೋಡ್ರಿ, ಕನ್ನಡಿ ಚಿತ್ರವನ್ನ ಸ್ವಲ್ಪ ನಾವು ಸ್ಟಡಿ ಮಾಡ್ಬೇಕು. ಈ ಮೂರು ದಿನ ಏನಂತಂದ್ರೆ ನಿಮ್ಮ ಲೈಫ್ ಅನ್ನ ಚೇಂಜ್ ಮಾಡುವಂತಹ ಒಂದು ದಿನಗಳಿವು. ಇಲ್ಲಿ 3 ದಿನ ಏನಾದ್ರೂ ನೀವು ಸ್ಟಡಿ ಮಾಡಿದ್ದೆ ಆತಪ್ಪ ಅಂತಂದ್ರೆ ನೋಡ್ರಿ, ಮುಂದೆ ನಿಮ್ಮ ತಂದೆ ತಾಯಿಗಳನ್ನ 30 ವರ್ಷ ನೀವು ಚೆನ್ನಾಗಿ ನೋಡ್ಕೋಬಹುದು. ನೋಡ್ರಿ, ಒಂದು ಸಾರಿ ನೀವು ಪಾಸ್ ಆದಪ್ಪ ಅಂತಂದ್ರೆ ನೀವೊಬ್ಬ IAS ಇದ್ದಂಗೆ ನಿಮ್ಮೂರಲ್ಲಿ, ನೀವೊಬ್ಬ KAS ಇದ್ದಂಗೆ ಊರಲ್ಲಿ, ನೀವೊಬ್ಬ ಇಂಜಿನಿಯರ್ ಇದ್ದಂಗೆ ಊರಲ್ಲಿ, ನೀನೊಬ್ಬ ಡಾಕ್ಟರ್ ಇದ್ದಂಗೆ ಊರಲ್ಲಿ. ಇದನ್ನ ಈ ಎಕ್ಸಾಮ್ ಮಾತ್ರ ಬಿಡಬಾರ್ದು. ಆ ರೀತಿಯಾಗಿ ನೀವು ಸ್ಟಡಿ ಮಾಡ್ತಾ ಹೋಗ್ಬೇಕು. ನೋಡಿ, ನೆಕ್ಸ್ಟ್ ಹಾಳೆ ಕತ್ತರಿಸಿದ ಚಿತ್ರ ಪ್ರಾಕ್ಟೀಸ್ ಮಾಡ್ರಿ ಒಂದಿಷ್ಟು ಹಾಳೆ ಚಿತ್ರವನ್ನ, ಹೌದಾ? ಒಂದಿಷ್ಟು ಹಾಳೆ ಚಿತ್ರವನ್ನ ಪ್ರಾಕ್ಟೀಸ್ ಮಾಡ್ರಿ. ಒಂದು ಕತ್ತರಿ ತಗೊಳ್ರಿ, ಒಂದು ಹಾಳಿ ತಗೊಳ್ರಿ, ಹೌದಾ? ನೋಡ್ರಿ ಇಲ್ಲಿ, ಇಲ್ಲೊಂದಿಷ್ಟು ಇಟ್ಟಿದೆ ನೋಡ್ರಿ, ಇಲ್ಲಿ ಕತ್ತರಿಸಿದ ಚಿತ್ರವನ್ನ ಯಾವ ರೀತಿ ಬಿಡಿಸ್ಬೇಕಂತ. ಈ ರೀತಿಯಾಗಿ ಏನಂತಂದ್ರೆ ನೀವು ಪ್ರಶ್ನೆಯನ್ನ ಬಿಡಿಸ್ತಾ ಹೋಗ್ರಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ನೋಡ್ರಿ, ಹಲವು ತುಂಡುಗಳನ್ನು ಜೋಡಿಸುವ ಚಿತ್ರ. ನೋಡ್ರಿ, ಒಂದಿಷ್ಟು ತುಂಡುಗಳಿರ್ತಾವು, ಎಲ್ಲೆಲ್ಲೋ ಆಗ್ಬಿಟ್ಟಿರ್ತಾರ ಅವನು. ಆ ತುಂಡುಗಳನ್ನೆಲ್ಲ ಸೇರಿಸಿ ಏನಂತಂದ್ರೆ ಒಂದು ಚಿತ್ರವನ್ನು ಮಾಡೋದು. ಈ ಫಾರ್ ಎಕ್ಸಾಂಪಲ್ ಒಂದು ಬಾಡಿ ಇದೆಯಪ್ಪ ನಮ್ದು, ಒಂದು ಕೈ ಅಲ್ಲಿಟ್ಟಿದ್ರು, ಒಂದು ಕಾಲು ಇಟ್ಟಿದ್ರು, ರುಂಡ ಅಲ್ಲಿ ಮುಂಡ ಇಲ್ಲಿ ಅಂತ ಇಟ್ಟಿದ್ರು. ಅವನ್ನೆಲ್ಲದನ್ನ ತಂದು ಹಿಂಗೆ ಜೋಡಿಸ್ಬಿಟ್ರೆ ಒಬ್ಬ ಮನುಷ್ಯ ಆಕನ. ಆ ರೀತಿಯಾದಂತಹ ಏನಂತಂದ್ರೆ ಹಲವು ತುಂಡುಗಳನ್ನು ಜೋಡಿಸುವ ಚಿತ್ರ, ಅದು ಒಂದು ಚಿತ್ರ ಆಗ್ಬಿಡುತ್ತೆ. ಅರ್ಥ ಆಗುತ್ತೆ ಎಲ್ಲರಿಗೂ? ನೆಕ್ಸ್ಟ್ ಅಡಗಿದ ಚಿತ್ರ ಗುರುತಿಸುವುದು. ನೋಡ್ರಿ, ಆ ಚಿತ್ರ ಒಂದು ಎಲ್ಲೋ ಚಿತ್ರ, ಒಂದು ಚಿತ್ರ ಇರುತ್ತೆ, ಆ ಚಿತ್ರ ಆ ಆಪ್ಷನ್ ಅಲ್ಲಿ ಎಲ್ಲೋ ಅಡಗಿರುತ್ತೆ. ಅದನ್ನ ನಾವು ಏನ್ ಮಾಡ್ಬೋದು, ಅದನ್ನ ಹುಡುಕ್ಬೇಕಾದ್ರಾಗ ಎಲ್ಲಿದೆ ಎಲ್ಲಿದೆ ಅಂತಂದು ಹುಡುಕಿ ಏನಂತಂದ್ರೆ ಆ ಚಿತ್ರವನ್ನ ತೋರ್ಸೋದು ಏನಂತಂದ್ರೆ ಅಡಗಿದ ಚಿತ್ರ ಗುರುತಿಸುವುದು. ಈ ನೋಡ್ರಿ, 10 ಭಾಗಗಳನ್ನ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದಾತಪ್ಪ ಅಂತಂದ್ರೆ 40 ಪ್ರಶ್ನೆಗೆ ನೀವು 40 ಅಂಕಗಳನ್ನ ತಗೋಬಹುದು.
ಅರ್ಥ ಮಾಡ್ಕೊಳ್ರಿ. ನೆಕ್ಸ್ಟ್ ಇನ್ನೊಂದೇನು ಗೊತ್ತಾ? ಯಾಕೆ ಸರ್ ಇದ್ರ ಮೇಲೆ ಯಾಕೆ ಫುಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಿ ನೀವು ಅಂತಂದ್ರೆ ನೋಡಿ, ಇಲ್ಲಿ ಗದ್ಯ ಭಾಗಕ್ಕೆ ಎಷ್ಟು ಮಾರ್ಕ್ಸ್ ಇದೆ, ಎಷ್ಟು ಪ್ರಶ್ನೆಗಳಿದಾವು? 20 ಪ್ರಶ್ನೆಗಳು.
20.
ನೆಕ್ಸ್ಟ್ ಗದ್ಯ ಭಾಗ. ನೆಕ್ಸ್ಟ್ ಗಣಿತಕ್ಕೆ ಎಷ್ಟು ಪ್ರಶ್ನೆಗಳದಾವು? ಗಣಿತಕ್ಕೆ 20 ಪ್ರಶ್ನೆಗಳು.
20.
ಒಟ್ಟು 40 ಪ್ರಶ್ನೆಗಳು ಇಲ್ಲಿ ಅದಾವು. ಇನ್ನೂ 40 ಪ್ರಶ್ನೆಗಳು ಎದ್ರ ಮೇಲೆ ಅದಾವ ಅಂತಂದ್ರೆ ಚಿತ್ರದ ಮೇಲೆ. ಈ ಚಿತ್ರಕ್ಕೆ 40 40ಕ್ಕೆ ನೀವು ಪ್ರಶ್ನೆಗೆ ಉತ್ತರವನ್ನ ಮಾಡಿದ್ರೆ 40 ಅಂಕಗಳು ಇಲ್ಲಿ ಬಂದ್ಬಿಡ್ತಾವ. 40 ಅಂಕಗಳನ್ನ ಇಲ್ಲಿ ತಗೊಂಡ್ರೆ ಗದ್ಯ ಭಾಗನ ಈಸಿ ಇರ್ತೈತಿ. ಯಾರು ಎಕ್ಸ್ಪರ್ಟ್ ಆಗಿ ಗದ್ಯ ಭಾಗವನ್ನ ಬಿಡಿಸ್ತೀರಿ ನೀವು ಇಲ್ಲಿ ಎಷ್ಟಂತಂದ್ರೆ 19ರಿಂದ 20ಕ್ಕೆ 20 ಅಂಕಗಳನ್ನ ನೀವು ಇಲ್ಲಿ ತಗೋಬಹುದು. ಈ 40 ಒಂದ್ 20 60 ಪ್ರಶ್ನೆಗಳಿಗೆ ಉತ್ತರ ಆದ್ ನಿಮ್ದು. ಗಣಿತಕ್ಕೆ ನೀವು ನೋಡ್ರಿ, ಎಂತ ಡಲ್ ಸ್ಟೂಡೆಂಟ್ ಆದ್ರೂ 15ರಿಂದ 15 ಅಂಕಗಳನ್ನ ತಗೊಂಡೇ ತಗೊಂತಾನೆ. ಸ್ವಲ್ಪ ಇಂಟೆಲಿಜೆಂಟ್ ಇತ್ತಪ್ಪ ಅಂತಂದ್ರೆ 17ಕ್ಕಿಂತ ಹೆಚ್ಚು ಅಂಕಗಳನ್ನ ಇಲ್ಲಿ ನೀವು ಗಣಿತಕ್ಕೆ ತಗೊಂತೀರಿ. ಅಂದ್ರೆ ಇಲ್ಲಿ 95 ಮೇಲೆ ನಿಮ್ದು ಪರ್ಸೆಂಟೇಜ್ ಆಗ್ಬಿಡುತ್ತೆ. ನೀವು ಜನರಲ್ಲೂ ಕೂಡ ಏನಂತಂದ್ರೆ ನೀವು ಪಾಸ್ ಆಗುತ್ತೀರಿ. ಅದಕ್ಕೋಸ್ಕರ ವಿದ್ಯಾರ್ಥಿಗಳೇ, ಸರಿಯಾಗಿ ನಾವು ಗಮನಿಸಬೇಕಾದ ಚಿತ್ರಗಳನ್ನ ಫುಲ್ಲಿ ಕಾನ್ಸಂಟ್ರೇಟ್ ಇಂದ ನೀವೇನ್ ಮಾಡ್ಬೇಕು, ಉತ್ತರಿಸಬೇಕಾಗುತ್ತೆ. ನೋಡ್ರಿ, ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನಂದೊಂದು ನಂಬರ್ ಇದೆ, ಬ್ಯೂಟಿಫುಲ್ ಆದ ನಂಬರ್ ಇದೆ, 9845794285. ಇದಕ್ಕೆ ಕಾಲ್ ಮಾಡಿ. ಹೆಚ್ಚಿಗೆ ಏನಾದ್ರೂ ಮಾಹಿತಿ ಬೇಕಂದ್ರೆ ನಾನು ಹೇಳ್ತೀನಿ. ಹಾಗೇನೆ ಏನಂತಂದ್ರೆ ಏಪ್ರಿಲ್ 1ರಿಂದ ನಾವು 2 ತಿಂಗಳ ಕೋಚಿಂಗ್ ಅನ್ನು ಕೊಡ್ತೀವಿ. ಯಾರಿಗಾದ್ರೂ ಇಷ್ಟ ಇತ್ತಪ್ಪ ಅಂದ್ರೆ ಈ ನಂಬರ್ಗೆ ಕಾಲ್ ಮಾಡಿ, ನಿಮ್ಮ ಹೆಸರನ್ನು ನೋಂದಾಯಿಸಿ. ನೆಕ್ಸ್ಟ್ ಏಪ್ರಿಲ್ 1ರಿಂದ ಏನಂತಂದ್ರೆ 2 ತಿಂಗಳ ನಾವು ಕೋಚಿಂಗ್ ಅನ್ನ ಮಾಡ್ತಾ ಇದ್ದೀವಿ. ಯಾರು ನವೋದಯ, ಸೈನಿಕ, ಕಿತ್ತೂರು, ಹಳಿಕೆ, ಮೊರಾರ್ಜಿ ಪರೀಕ್ಷೆಯನ್ನು ಮುಂದಿನ ವರ್ಷ ಬರಿಬೇಕಂತೀರಿ, 2 ತಿಂಗಳಲ್ಲಿ ಮತ್ತು ಮತ್ತೆ ಪೂರ್ಣಾವಧಿ ತರಗತಿಗಳು ಕೂಡ ನಮ್ಮ ಹತ್ರ ಇರ್ತಾವು. ಬರ್ರಿ, 2 ತಿಂಗಳ ಚೆನ್ನಾಗಿರ್ತೈತಿ ಕ್ಲಾಸು, ಕಲೀರಿ, ನಿಮ್ಮ ಮುಂದಿನ ಭವಿಷ್ಯನ ರೂಪಿಸ್ಕೊಳ್ರಿ. ನೋಡಿ, ಇನ್ನೊಂದು ವಿಶೇಷವಾದ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ನೋಡಿ, ಮುಂದಿನ ವಿಡಿಯೋದಲ್ಲಿ ನಾನು ಗದ್ಯ ಭಾಗದ ಬಗ್ಗೆ ಹೇಗೆ ಆನ್ಸರ್ ಅನ್ನ ಮಾಡಬೇಕು ಮತ್ತು 20ಕ್ಕೆ 20 ಹೇಗೆ ಅಂಕಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳೇ, ಈ ಎಕ್ಸಾಮ್ ಅನ್ನ ನೀವು ಪಾಸ್ ಆಗ್ಲೇಬೇಕು, ಹೌದಾ? ನೀವು ಮುಂದೆ ಯಾವ್ದಾದ್ರೂ ನೌಕರಿಯನ್ನ ತಗೊಂಡ್ಲೇಬೇಕು, ನಿಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ಲೇಬೇಕು, ಹೌದಾ? ಈ ಒಂದು ದೃಢ ನಿರ್ಧಾರದಿಂದ ನೀವು ಪರೀಕ್ಷೆಗೆ ಹೋಗ್ರಿ. 100% ಏನಂತಂದ್ರೆ ನೀವು ಪರೀಕ್ಷೆಯನ್ನ ಕ್ಲಿಯರ್ ಮಾಡ್ತೀರಿ. ನಿಮ್ಮ ಲೈಫ್ ಏನಂತಂದ್ರೆ ಉನ್ನತ ಮಟ್ಟದಲ್ಲಿ ಇರುತ್ತಂತ ಹೇಳ್ತಾ ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಗುಡ್ ಲಕ್.